ಕೊರೋನಾದಂತಹ ವೈರಸ್ ಇಡೀ ಜಗತ್ತನ್ನ ಯಾವ ರೀತಿಯಾಗಿ ಕಾಡಿತ್ತು, ಸ್ಮಶಾನವನ್ನಾಗಿ ಮಾಡಿತ್ತು, ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆ ಭಯ ಈಗಲೂ ಕೂಡ ಕಾಡುತ್ತೆ, ಕನ್ಸಲ್ ಬಂದರೂ ಕೂಡ ಕೊರೋನಾ ವೈರಸ್ ಅಂತ. ಅಂಥದ್ರಲ್ಲಿ ಈಗ ಚೀನಾದಲ್ಲಿ ಮತ್ತೊಂದು ಕೊರೋನಾ ರೀತಿಯಾದಂತಹ ಮಾದರಿಯ ಹೊಸ ವೈರಸ್ ಪತ್ತೆ ಆಗಿರುವಂಥದ್ದು. ಚೀನಾದಲ್ಲೇ ಹೆಲ್ತ್ ಎಮರ್ಜೆನ್ಸಿ, ಕ್ಷಣ ಕ್ಷಣಕ್ಕೂ ಕೂಡ ಅಲ್ಲಿ ಆತಂಕ ಎದುರಾಗ್ತಾ ಇದೆ. ಕೊರೋನಾ ಮಾದರಿಯಲ್ಲೇ ಹಬ್ತಾ ಇರುವಂಥದ್ದು ಸೋಂಕು. ಅಲ್ಲಿ ಆಸ್ಪತ್ರೆಗಳ ಬೆಡ್ಗಳು ಭರ್ತಿಯಾಗಿದಾವಂತೆ, ಆಸ್ಪತ್ರೆಗಳು ಫುಲ್ ಆಗಿದಾವೆ. ಚಿಕಿತ್ಸೆಗೆ ಚೀನಾ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಂಕಾಂಗ್, ಜಪಾನ್ಗೂ ಕೂಡ ಹಬ್ಬಿದೆ ಈ ಸೋಂಕು. ಹ್ಯೂಮನ್ ಮೆಟಾನ್ಯೂಮೋ ಹೆಸರಿನ ಸೋಂಕು ಇದು. ಚಳಿ ಹೆಚ್ಚಾದಂತೆ ಹೆಚ್ಚಾಗುವಂತ ಸೋಂಕಿನ ಲಕ್ಷಣ. ಚಳಿ ಬೇರೆ ಈಗಿರುವಂಥದ್ದು, ಈ ಸಂದರ್ಭದಲ್ಲಿ ಚಳಿ ಹೆಚ್ಚಾದಂತೆ ಈ ಸೋಂಕಿನ ಲಕ್ಷಣಗಳು ಕೂಡ ಹೆಚ್ಚಾಗುತ್ತಂತೆ. ಕೆಮ್ಮು, ನೆಗಡಿ, ಜ್ವರ, ಉಸಿರಾಟದ ತೊಂದರೆಯ ಈ ಸೋಂಕಿನ ಲಕ್ಷಣಗಳು. ಈ ಸೋಂಕು ಉಲ್ಬಣಿಸಿದ್ರೆ ನ್ಯೂಮೋನಿಯಾಗೂ ಕೂಡ ದಾರಿಯನ್ನ ಮಾಡಿಕೊಡುತ್ತಂತೆ. ಕೊರೋನಾದ ಮಾದರಿ ಅಂತ ಅದಕ್ಕೆ ಹೇಳಿದ್ದು. ಕೊರೋನಾನು ಕೂಡ ಇದೇ ರೀತಿಯಾದಂಥ ಲಕ್ಷಣಗಳನ್ನ, ಅಂದ್ರೆ ಸಿಂಪ್ಟಮ್ಸ್ ಗಳನ್ನ ಹೊಂದಿತ್ತು. ಅದೇ ರೀತಿಯಾಗಿ ಈ ಹೊಸ ಮಾದರಿಯ ವೈರಸ್ ಕೂಡ ಅಷ್ಟೇ, HMPV virus ಕೂಡ ಅಷ್ಟೇ, ಅದೇ ಮಾದರಿಯ ಸಿಂಪ್ಟಮ್ಸ್ ಗಳನ್ನ ಹೊಂದಿದೆ. ಅಲ್ಲಿನ ಆಸ್ಪತ್ರೆಗಳು ಭರ್ತಿಯಾಗಿದ್ದಾವೆ. ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ ಜನ. ಕೊರೋನಾ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಕಟ್ಟೆಚ್ಚರವನ್ನ ವಹಿಸಲಾಗಿತ್ತು, ಅದೇ ರೀತಿಯಾದಂಥ ಕಟ್ಟೆಚ್ಚರವನ್ನ ಈಗ ಚೀನಾದಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನೋಡಿದ್ವಲ್ಲ ನಾವು, ಸಾವಿರಾರು ಕುಟುಂಬಗಳು ಬೀದಿಗೆ ಬಿದ್ದಿದ್ವು ಕೊರೋನಾದಿಂದಾಗಿ, ಲಕ್ಷಾಂತರ ಜನ ಸಾವನ್ನಪ್ಪಿದ್ರು. ಇನ್ನ ಚೀನಾದ ಪರಿಸ್ಥಿತಿ ಬಗ್ಗೆ ನಾವು ಹೇಳ್ತಾ ಇದ್ವಲ್ಲ, ಇನ್ನ ಈ ಚೀನಾದ ಪರಿಸ್ಥಿತಿ ಕಣ್ಣಾರೆ ಕಂಡು ಶಾಸಕರು ಕೂಡ ಕಂಗಾಲಾಗಿದ್ದಾರೆ. ಚೀನಾ ಪರಿಸ್ಥಿತಿಯನ್ನ ವಿವರಿಸಿದ್ರು ಮಂಡ್ಯದ ಶಾಸಕರಾಗಿರುವಂತ ಗಣಿಗ ರವಿಕುಮಾರ್ ಅವರು. ಅವರು ಚೀನಾ ಪ್ರವಾಸ ಕೈಗೊಂಡಿದ್ರು. ಚೀನಾ ಪ್ರವಾಸ ಕೈಗೊಂಡು ವಾಪಸ್ ಆಗಿದ್ದಾರೆ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಅವರು. ಅವರು ಮಾತನಾಡಿದ್ದಾರೆ ಇದ್ರ ಬಗ್ಗೆ. ಚೀನಾದಲ್ಲಿ 80% ಜನ ಮಾಸ್ಕ್ ಅನ್ನ ಹಾಕ್ತಾ ಇದ್ದಾರೆ. ಮಕ್ಕಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಟೆಸ್ಟ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಹಾಂಗ್ಕಾಂಗ್ ಏರ್ಪೋರ್ಟ್ ನಲ್ಲೂ ಕೂಡ ಮಾಸ್ಕ್ ಅನ್ನ ಧರಿಸಿದ್ರು ಅಂತ ಮಂಡ್ಯದ ಕಾಂಗ್ರೆಸ್ನ ಶಾಸಕರಾಗಿರುವಂತ ಗಣಿಗ ರವಿಕುಮಾರ್ ಅವರ ಮಾತು ಇದು.
ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, 80% ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಬಟ್ ಎಲ್ಲ ಕಡೆ ಸ್ಯಾನಿಟೈಸರ್ ಇಟ್ಟಿದ್ದಾರೆ, ಮಾಸ್ಕ್ ಹಾಕೊಂಡಿದ್ದಾರೆ, ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಶಾಪು ಮಾಲ್ಗಳಲ್ಲೆಲ್ಲ ಹೊಸ ವೈರಸ್ ಬಂದಿದೆ ಅಂತಾರೆ, ಬಟ್ ಎಲ್ಲರೂ ಮಾಸ್ಕ್ 80% ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂದ ಹಿಡಿದು ಎಲ್ಲದರಲ್ಲೂ ಮಾಸ್ಕ್ ಹಾಕೊಂಡು ಓಡಾಡ್ತಾರೆ. ಟೆಂಪರೇಚರ್ನ ನೀವು ಏರ್ಪೋರ್ಟ್ ಇಳಿದ ತಕ್ಷಣ ಸಣ್ಣ ಮಕ್ಳುಗಳನ್ನ ಚೆಕ್ ಮಾಡ್ತಾ ಇದ್ದಾರೆ, ದೊಡ್ಡವ್ರದ್ದೇನಿಲ್ಲ. ಬಟ್ ಅವ್ರ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ ಇರ್ಬೋದು. ಯಾಕಂದ್ರೆ ಒಂದು ಪ್ರಿಕಾಷನ್ ಇರ್ಬೋದು, ಇಲ್ಲ ಹೊಸ ವೈರಸ್ ಏನಾದ್ರು ಬಂದಿರ್ಬೋದು. ಮಾಸ್ಕ್ ಅಂತೂ ಎಲ್ಲರೂ ಹಾಕೊಂಡು ಓಡಾಡ್ತಾ ಇದ್ದಾರೆ. ಅದರಿಂದ ನಾವು ಪ್ರಿಕಾಷನಲ್ಲಿ ಇರೋದು ಒಳ್ಳೇದು. ಬಟ್ ಅಲ್ಲಿರೋರೆಲ್ಲ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ನಾನು ನಿನ್ನೆ ಹಾಂಗ್ಕಾಂಗ್ ಏರ್ಪೋರ್ಟಿಂದ ಬಂದೆ, ಅಲ್ಲೂ ಕೂಡ ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ. ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, 80% ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಬಟ್ ಎಲ್ಲ ಕಡೆ ಸ್ಯಾನಿಟೈಸರ್ ಇಟ್ಟಿದ್ದಾರೆ.
ಇದು ನಾವೇನೋ ಭಯ ಪಡಿಸ್ಬೇಕು ಅನ್ನುವಂಥದ್ದನ್ನ ತೋರಿಸ್ತಾ ಇರುವಂಥದ್ದಲ್ಲ, ಅಲ್ಲಿನ ಫ್ಯಾಕ್ಟ್ ಅಂಡ್ ಫಿಗರ್ಸ್ ಬಗ್ಗೆನೇ ಇರುವಂತ ಗಣಿಗ ರವಿಕುಮಾರ್ ಅವರೇ ಮಾತನಾಡ್ತಾ ಇದ್ದಾರೆ ನೋಡಿ. ಅಲ್ಲಿರುವಂತ ಹತ್ತತ್ರ 80% ಜನ ಮಾಸ್ಕ್ ಅನ್ನ ಹಾಕೊಂಡು ಓಡಾಡ್ತಾ ಇದ್ದಾರೆ, ಪ್ರಿಕಾಷನ್ ಅನ್ನ ತೆಗೆದುಕೊಳ್ಳಲಾಗ್ತಾ ಇದೆ, ಆಸ್ಪತ್ರೆಗಳು ಭರ್ತಿ ಆಗ್ತಾ ಇದಾವೆ. ಆ ಹೊಸ ವೈರಸ್ನಿಂದಾಗಿ ಆತಂಕ ಕೂಡ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಹಾಂಗ್ಕಾಂಗ್, ಜಪಾನ್ಗೂ ಕೂಡ ಈಗ ಆಲ್ರೆಡಿ ಈ ಒಂದು ವೈರಸ್ ಹಬ್ಬಿರುವಂಥದ್ದು, ಅಲ್ಲೂ ಕೂಡ ಸಾಕಷ್ಟು ಕಟ್ಟೆಚ್ಚರವನ್ನ ಕೈಗೊಳ್ಳಲಾಗ್ತಾ ಇದೆ. ಸೊ ಭಾರತಕ್ಕೆ ಚೀನಾದಿಂದ ಬರ್ತಾರಲ್ಲ ಅವ್ರ ಮೇಲೆ ನಿಗಾವನ್ನ ವಹಿಸಲಾಗ್ತಾ ಇರುವಂಥದ್ದು. ಆಲ್ರೆಡಿ ಕೊರೋನಾ ವೈರಸ್ ಸೃಷ್ಟಿಸಿದ್ದಂತ ಒಂದು ಆತಂಕ, ಭಯ, ನರಕ ಎಲ್ರಿಗೂ ಕೂಡ ಗೊತ್ತಿದೆ. ಇಡೀ ಜಗತ್ತು ಅದರಿಂದ ತತ್ತರಿಸಿ ಹೋಗಿತ್ತು. ಈಗ ಮತ್ತೆ ಅದೇ ರೀತಿಯಾದಂಥ ವೈರಸ್ ಇದು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇರುವಂಥದ್ದು. ಸದ್ಯಕ್ಕಂತೂ ಚೀನಾದಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ನಮ್ಮ ಭಾರತಕ್ಕೆ ಬರ್ದೇ ಇರಲಿ ಅಂತ ಕೇಳ್ಕೊಳ್ಳೋಣ. ಆದ್ರೆ ಚೀನಾ ಅನ್ನುವಂಥದ್ದು ಒಂದು ರೀತಿಯಾಗಿ ವೈರಸ್ ದೇಶ ಅದು. ಅದರಲ್ಲೂ ಚೀನಾ ನಮಗೆ ನೆರೆಯ ದೇಶ ಬೇರೆ ಆಗಿರುವಂಥ ಕಾರಣಕ್ಕೋಸ್ಕರ ಯಾವಾಗ ಬೇಕಾದ್ರೂ ಬರುವಂತ ಸಾಧ್ಯತೆ ಇದೆ. ಅಲ್ಲಿ ಇನ್ನೂ ಹೆಚ್ಚಿನದಾಗಿ ಉಲ್ಬಣಗೊಂಡಂತ ಸಂದರ್ಭದಲ್ಲಿ ಯಾವಾಗ ಬೇಕಾದ್ರೂ ಭಾರತಕ್ಕೂ ಕೂಡ ಬರುವಂತ ಸಾಧ್ಯತೆ ಇರುವಂಥದ್ದು. ಸೊ ಹೀಗಾಗಿನೇ ಭಾರತ ಸಾಕಷ್ಟು ಕಟ್ಟೆಚ್ಚರವನ್ನ ವಹಿಸಲಾಗ್ತಾ ಇದೆ. ನಿಮಗೆ ತೋರಿಸ್ತಾ ಇದೀವಿ ಅದರ ಸಿಂಪ್ಟಮ್ಸ್ ಅನ್ನ ಕೂಡ, ಏನೇನೆಲ್ಲ ಮುನ್ನೆಚ್ಚರಿಕೆಯನ್ನ ಅಲ್ಲಿ ಕೈಗೊಳ್ಳಲಾಗ್ತಾ ಇದೆ. ಇನ್ನ ಸಿಂಪ್ಟಮ್ಸ್ಗಳು ಏನು ಅಂದ್ರೆ, ಕೊರೋನಾಗೆ ಏನ್ ಸಿಂಪ್ಟಮ್ಸ್ ಇತ್ತು ಸೇಮ್ ಗುಣಲಕ್ಷಣಗಳೇ ಈ HMPV ಸೋಂಕಿಗೂ ಕೂಡ ಇರುವಂಥದ್ದು. ಕೆಮ್ಮು, ಜ್ವರ, ವೈರಸ್ ಉಲ್ಬಣಕ್ಕೆ 3ರಿಂದ 6 ದಿನಗಳು ಸಾಕಾಗುತ್ತೆ. ವೈರಸ್ ಉಲ್ಬಣ ಆಗ್ಬಿಡುತ್ತೆ, ಗಂಟ್ಲು ನೋವು, ಈ ರೀತಿಯಾಗಿ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತಾ ಹೋಗುತ್ತೆ.